ಮಾರ್ಚ್ 13 ಯಾದಗಿರಿ ಜಿಲ್ಲೆಯ ಸುರಪುರ ನಗರದ ಮಾಜಿ ಸಚಿವ ಹಾಗೂ ಭಾರತೀಯ ಜನತಾ ಪಕ್ಷದ ರಾಜ್ಯ ಉಪಾಧ್ಯಕ್ಷ ನರಸಿಂಹನಾಯಕ್ ರಾಜುಗೌಡ ಅವರ ಕಾರ್ಯಾಲಯದಲ್ಲಿ ಇಂದು 2024ರ ಲೋಕಸಭಾ ಚುನಾವಣೆ ಅಂಗವಾಗಿ ಕಲಬುರಗಿ ವಿಭಾಗೀಯ ಸಹಪ್ರಭಾರಿ ಈಶ್ವರ್ ಸಿಂಗ್ ಠಾಕೂರ್ ಇವರ ಅಧ್ಯಕ್ಷತೆಯಲ್ಲಿ ಫಲಾನುಭವಿಗಳ ಪ್ರಮುಖರ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರದ ಫಲಾನುಭವಿಗಳ ಸಭೆ ಸೇರಿದಂತೆ ಹಲವಾರು ಸಂಘಟನಾತ್ಮಕ ವಿಷಯಗಳ ಕುರಿತು ಸುದೀರ್ಘವಾಗಿ ಚರ್ಚೆಯನ್ನ ನಡೆಸಿದರು. 2024ರ ಲೋಕಸಭಾ ಚುನಾವಣೆಯಲ್ಲಿ ತಾವೆಲ್ಲರೂ ಸೇರಿಕೊಂಡು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯನ್ನ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸಿ ಲೋಕಸಭೆಗೆ ಕಳುಹಿಸಿಕೊಟ್ಟು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಯನ್ನಾಗಿ ಮಾಡೋಣ ಎಂಬ ಸಂಕಲ್ಪದೊಂದಿಗೆ ಈ ಒಂದು ಲೋಕಸಭಾ ಚುನಾವಣೆಯನ್ನ ಎದುರಿಸೋಣ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಹಾಗೂ ಮಾಜಿ ಸಚಿವ ನರಸಿಂಹನಾಯಕ ರಾಜುಗೌಡ ಹಾಗೂ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ರಾಜಾ ಹನುಮಪ್ಪ ನಾಯಕ್ ಮತ್ತು ಭಾಜಪ ಯಾದಗಿರಿ ಜಿಲ್ಲಾ ಅಧ್ಯಕ್ಷ ಅಮೀನ್ ರೆಡ್ಡಿ ಯಾಳಗಿ, ಜಿಲ್ಲಾ ಪದಾಧಿಕಾರಿಗಳಾದ ಪರಶುರಾಮ್ ಗುರುಕಾಮ, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಯಲ್ಲಪ್ಪ ಕುರ್ಕುಂದಿ, ಭಾಜಪ ಮುಖಂಡರಾದ ರಾಜಾ ಮುಕುಂದ ನಾಯಕ್ ಮತ್ತು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಎಚ್.ಸಿ ಪಾಟೀಲ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದಂಥ ಮೇಲಪ್ಪ ಗುಳುಗಿ, ಮುಖಂಡರಾದ ಮಾನಪ್ಪ ಸೌಕಾರ್ ಆಲ್ದಾಳ್, ಎಪಿಎಂಸಿ ಮಾಜಿ ಅಧ್ಯಕ್ಷ ದುರ್ಗಪ್ಪ ಗೋಗಿಕೇರಿ ಮತ್ತು ಹಾಗೂ ಭಾಜಪ ಪಕ್ಷದ ಮುಖಂಡರು ಮತ್ತು ನೂರಾರು ಕಾರ್ಯಕರ್ತರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಎಲ್ಲೋ ಒಳ ಮೀಸಲಾತಿ ಮಾಡಿ ನಾನು ಇಲ್ಲಿ ನಿಮ್ಮ ಪರ ನಿಂತೆ, ಅದ್ರ ರೇಟ್ ನನಗೆ. ಯಾಕಂದ್ರೆ ಎಲ್ಲೋ ಒಳ ಮೀಸಲಾತಿ ಮಾಡಿದ್ದು ಕುಂತ ಯಾರ್ಯಾರೋ ತೀರ್ಮಾನ ಮಾಡಿದ್ರು. ನಾನ್ ನಿಮ್ ಪರ ಕಷ್ಟದಾಗ ಎಷ್ಟು ಕಷ್ಟದಾಗ ಕೋವಿಡ್ನಾಗ ನಿಂತೆ, ಎಂತೆಂತ ಕಾಲದಾಗ ನಿಂತೆ, ಅದ್ರ ರೇಟ್ ನನಗೆ. ಈಗ ಒಬ್ಬ ಹೆಗಡೆ ನಾವು ಎಲ್ಲೋ ಮಾತಾಡ್ಯಾನ, ಏ ಸಂವಿಧಾನ ಇದು ಚೇಂಜ್ ಮಾಡ್ತಂತ ಎಲ್ಲೇ ಮಾತಾಡೋದಿಲ್ಲ ಪಟ್ಲ, ಅದು ಇಲ್ಲಿ ಎಫೆಕ್ಟ್. ಇವತ್ತು ಹೇಳ್ತೇನೆ, ಹೆಗಡೆ ಎಲ್ಲ ಅವ್ರ ಅಪ್ಪ ಹುಟ್ಟಿ ಬಂದ್ರು ಸಂವಿಧಾನಕ್ಕೆ ಏನು ಮುಟ್ಟಕ್ಕಾಗಲ್ಲ, ಚೇಂಜ್ ಮಾಡಕ್ಕಾಗಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ರಕ್ಷಣೆ ಕೊಡುವಂತ ಕೆಲಸ, ಅದನ್ನ ತಲೆ ಮೇಲೆ ಇಟ್ಕೊಂಡು ಹೋಗಂತ ಕೆಲಸ ಯಾರಾದ್ರೂ ಮಾಡಿದ್ರ ನರೇಂದ್ರ ಮೋದಿ ಸಾಹೇಬ್ರು ಮಾಡ್ಯಾರ, ಬಿಜೆಪಿ ಸರ್ಕಾರ ಮಾಡ್ಯಾರ. ರಿಸರ್ವೇಶನ್ ಹೆಚ್ಚು ಮಾಡಂತ ಕೆಲಸ ಯಾವ್ದು ಮಾಡ್ತಾರೆ? ಬಿಜೆಪಿ ಸರ್ಕಾರ ಮಾಡ್ತಾರೆ. ಸಂವಿಧಾನ ವಿರೋಧಿ ಇತ್ತಂದ್ರೆ ಎದಕ್ ಮಾಡ್ತತ್ರಿ? ಯಾಕೆ ಮಾಡ್ತೈತೆ? ಸಂವಿಧಾನ ವಿರೋಧಿ ಇತ್ತಂದ್ರೆ ಮಾಡಕ್ ಆಗ್ತೈತೇನಲ್ಲಪ್ಪಣ? 15% ಇರೋಂಥ ಎಸ್ಸಿಗೆ 17% ಮಾಡಂತ ಕೆಲಸವನ್ನು ಮಾಡಿದ್ರು. 3% ಇರೋಂಥ ಎಸ್ಟಿಗೆ 7% ಇರೋಂತ ಮಾಡಿದ್ರು. ಯಾಕೆ ಮಾಡ್ತಿದ್ರು ಹೇಳ್ರಿ? ಇವು ಕೆಲವೊಂದಕ್ಕೆ ಏನಾಗ್ಬಿಟ್ಟದ, ಕೆಲವೊಂದು ಲೀಡರ್ಗಳು ನಮ್ಮ ಬಿಜೆಪಿ ಪಾರ್ಟಿಯಾಗ್ನು ಗೆದ್ದ ಮೇಲೆ 4 ವರ್ಷ ಮಾಯ ಆಗಿಬಿಡ್ತಾವ.
ಏನೋ ಒಂದು ಗಾಡಿಯಾಗ ಗೆದ್ದು ಬಿಡ್ತಾರೆ, ಸ್ವಂತ ಶಕ್ತಿ ಮೇಲೆ ಅಂತೂ ಗೆದ್ದಿರಂಗಿಲ್ಲ. ಇಂಥ ಸುರಪುರ ಕ್ಷೇತ್ರನಾಗಿತ್ತಂದ್ರೆ ಗೊತ್ತಾಗ್ತಿತ್ತು ಅವ್ರಿಗೆ. ಅಲ್ಲೇನೋ ಕಾರ್ಯಕ ಯಾವ್ದೋ ಗಾಡಿ ಮೇಲೆ ಏನೋ ಒಂದು ಹುಚ್ಚು ಹುಚ್ಚು ಭಾಷಣ ಮಾಡಿಬಿಟ್ರೆ ಗೆದ್ದು ಬಿಡ್ತಾವ. ಗೆದ್ದು 4 ವರ್ಷ ಮಾಯ ಆಗ್ಬಿಡ್ತಾವ, ಸನೇಕೆ ಇರಂಗಿಲ್ಲ. ಲಾಸ್ಟ್ ಒಂದ್ 15 ದಿನದ ಬಂದ್ವೇನ ಏನ್ ಬೇಕಾದ್ರೆ ಬಾಯಿಗೆ ಬಂದಂಗ ಮಾತಾಡ್ಬಿಡ್ತಾರ. ನಮ್ಮ ಮೀಡಿಯಾದವ್ರಿಗೆ ಅದೇ ಬೇಕಾಗಿರ್ಬಿಡ್ತಾವ, ಅದೇ ತೋರಿಸ್ಬಿಡ್ತಾರ. ಹೊಡಿ ಎಲ್ಲ ಕಡೆ ಯಾವ ಅಲ್ಲಿ ಹಂಗಂದ ಇಲ್ಲಿ ಹಿಂಗ. ಅರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಗೌರವ ಕೊಟ್ಟಂತ ಕೆಲಸ ಅವ್ರ ತಲೆ ಮೇಲೆ, ಯಾಕಂದ್ರೆ ಅವ್ರು ಹುಟ್ಟಿದ್ದೇ ಗೌರವದಿಂದ ಹುಟ್ಟಿದಾರೆ ಪುಣ್ಯಾತ್ಮ ಅಂತವ್ರಿಗೆ. ಅವ್ರಿಗೆ ಗೌರವ ನಾವು ಕೊಡೋದು ನಮ್ಮ ಕರ್ತವ್ಯ. ತಲೆ ಮೇಲೆ ಹೊತ್ಕೊಂಡು ಹೋಗಂತ ಕೆಲಸ ಯಾರಾದ್ರೂ ಮಾಡಿದ್ರೆ ಅದು ನರೇಂದ್ರ ಮೋದಿ ಸಾಹೇಬ್ರು ಮಾಡಂತ ಕೆಲಸ ಮಾಡಿದಾರೆ. ಯಾವ ಎರಡು ಮಾತಾಡ್ತಾವಂತಂದ್ರ ಅದಕ್ಕೆ ಲಕ್ಷ್ಯ ಕೊಡಕ್ ಹೋಗ್ಬೇಡ್ರಿ. ನೋಡ್ರಿ, ಇವತ್ತು ರಾಜುಗೌಡ ವೇದಿಕೆ ಮೇಲೆ ಹೇಳಕತ್ತಾನ, ಏನೇನು ಹುಚ್ಚುಚ್ಚಿಂಗ್ ಮಾತಾಡ್ಯಾರಲ್ಲ ಅವ್ರಿಗೇನು ಬಿಜೆಪಿ ಶಿಕ್ಷೆ ಕೊಡ್ಬೇಕು ಕೊಡ್ತದ, ಬಾಯಿ ಮಾತ್ಲೆ ಕೊಡಂಗಿಲ್ಲ. ಕಾದ್ ನೋಡ್ರಿ, ಅವಾಗ ನಿಮಗ್ ಗೊತ್ತಾಗಂತ ಕೆಲಸ ಆಗ್ತದ. ಆದ್ರೆ ಒಂದ್ ಅರ್ಥ ಮಾಡ್ಕೋಬೇಕು ನೀವು, ಜಗತ್ತು ಹೆಂಗೆ ಇರ್ಲಿ, ನಮ್ ರಾಜುಗೌಡ ನಮ್ ಬ್ಯಾರೆಯವ್ರ ಬಗ್ಗೆ ನಾನ್ ಮಾತಾಡಕ್ ಹೋಗಲ್ಲ, ನಮ್ ರಾಜುಗೌಡ ಹೆಂಗ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು. ಒಂದ್ ಊರೇ ಗಲಾಟೆ ಆದಾಗ ಏನ್ರಿ ಅಮಳ್ಯಾಳ ದಲಿತರನ್ನ ಗುಡಿಯಾಗ ಸೇರ್ಸಂಗಿಲ್ಲ ಅಂತಂದ್ರು. ನನ್ನ ಕ್ಷೇತ್ರ ಬರ್ಲಾರ್ದ ಊರಿತ್ತು, ಆದ್ರೂ ನಾನು ಹೋಗಿ ಗುಡಿಯಾಗ ಕರ್ಕೊಂಡು ಹೋಗಂತ ಕೆಲಸವನ್ನು ಮಾಡಿದೆ. ಅವಾಗ ಎಲ್ಲಿ ಬೇರೆ ಬೇರೆ ದೊಡ್ಡ ದೊಡ್ಡ ಲೀಡರ್ಸ್ ಇದ್ರು ಹೇಳ್ರಿ, ಅವ್ರ ಗುಡಿಯಾಗ ಕರ್ಕೊಂಡು ಹೋಗಿ ದೊಡ್ಡ ದೊಡ್ಡ ಲೀಡರ್ಸ್ ಬೇಕಾಗಿತ್ತಲ್ಲ. ಕೆಲವು ಜನ ಅಂದ್ರು, ರಾಜೇಗೌಡ ಹೆಂಗ್ ನೀನು ತೊಗೊಂಡೋಗಿ ನೀನ್ ನೋಡ್ತೀನಿ ಅಂತಂದ್ರು. ನೋಡ್ಕ್ಯಾರಪ್ಪ ಅಂದ್ರು, ಅವ್ರು ನೋಡಿದ್ರು ಬಿಡ. ಆಮೇಲೆ ಆ ಮಾತು ಬೇರೆ. ಭಾಳ ಏನಾಯ್ತು, ಸೋತ, ಅದಕ್ಕಿಂತ ಹೆಚ್ಚಿಗೆ ಏನಾಯ್ತು. ಆದ್ರೆ ಆತ್ಮಸಾಕ್ಷಿ ಹಂಗೆ ದಲಿತರ ಪರ ನಿಂತ ಕೆಲಸ ಮಾಡಿದ್ನಲ್ರಿ ಮುಳಪಣ ಮಾಡಿದ್ನಲ್. ಯಾರು ಬಂದ್ಬಿಟ್ರಂತ ಇಲ್ಲಿ ಭಾಷಣ ಮಾಡಿಬಿಡ್ತಾರೆ, ಏ ನಮ್ ದಲಿತರು ಓಟಿ ಸರಿ ಬಿಜೆಪಿಗೆ ಹಾಕ್ಬಾರ್ದು, ರಾಜಗೌಡಗೆ ಹಾಕ್ಬಾರ್ದು ಅಂದ್ಬಿಟ್ರಂತ ಅವ್ರ ಮಾತು ಕೇಳ್ಬಿಡ್ತಾರೆ. ಅರೆ 5 ವರ್ಷ ನಿಮ್ ಸಮಿತಿ ಏನ್ ದುಡ್ದಾನ ರಾಜಗೌಡ ನೋಡ್ರಿ, ನಿಮ್ ವಿರುದ್ಧ ಯಾವ ತರದ ಎಲೆ ಎತ್ತಾನ? ಯಾರ ಸೋಕಾಲ್ಡ್ ಲೀಡರ್ ಯಾವತ್ತರ ವಿಧಾನಸೌಧ ಜೈ ಭೀಮ್ ಅಂತಂದ ಕೇಳ್ರಿ. ವಿಧಾನಸೌಧದ ಮೆಟ್ಲ ಮೇಲೆ ನಿಂತು ಜೈ ಭೀಮ್ ಅಂತ ಹೇಳಿದ್ನಿ. ಯಾಕ ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ.
ವರದಿ ಜುಮ್ಮಣ್ಣ ಗುಡಿಮನಿ, ನ್ಯೂಸ್ 24 ಕನ್ನಡ, ಯಾದಗಿರಿ.